ಬೆಳಗಾವಿ ಆ, ಈ ಗೊಂದಲದಲ್ಲಿ ಮಹಾರಾಷ್ಟ್ರದಲ್ಲಿ ಎರಡು ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿದ್ದಾರೆ ಈಗ, ಅಂದ್ರೆ ಗಡಿ ಉಸ್ತುವಾರಿ ಸಚಿವರು ಅಂತ. ಹಾಗೆ ಕರ್ನಾಟಕಕ್ಕೂ ಗಡಿ ಉಸ್ತುವಾರಿ ಸಚಿವರು ಬೇಕು ಅಂತ ಒಂದು ಪತ್ರ ನಿಮ್ಗೆ ಬರೆದಿದ್ದಾರಂತೆ.
ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಗಡೀಲಿ ಮಂತ್ರಿಗಳಿದ್ದಾರೆ. ಆ ಮಂತ್ರಿಗಳ ಎಲ್ಲ ಕೆಲಸವನ್ನು ಭಾಳ ಸುಭಿಕ್ಷವಾಗಿ ಮಾಡ್ತಾರೆ.
ಸರ್ ನೀವೊಬ್ಬ ಸರ್ ಸರ್ ನೀವೊಬ್ಬ ಧಾರ್ಮಿಕ ವ್ಯಕ್ತಿ.
ಅಲ್ಲ ಸರ್, ವಿಶೇಷ ವಿಶೇಷವಾಗಿ ಮಾಡ್ತಾ ಬೇಕು ಅಂತ ಸರ್.
ಈಗ ನೀವು ಎಲ್ಲಿ ಟೆಂಪಲಿಗೆ ಹೋದ್ರೂ ಒಂದು ಸಂಚಲನ ಆಗ್ತಾ ಇದೆ ರಾಜ್ಯದಲ್ಲಿ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಆ ಕಡೆ
ನೋಡಪ್ಪ, ನಾನು ಯಾವ ಟೆಂಪಲ್ಗೆ ಹೋದರೂ ಸಂಚಲನ ಆಗ್ತದೆ, ಯಾವ ಧರ್ಮಕ್ಕೆ ಮಾತಾಡಿದ್ರು ಮಾಡ್ತದೆ.
ಕ್ಯಾಮರಾ ಕ್ಯಾಮರಾ.
ಹಿಂದೆ ನಾನು ನಮ್ಮ ಕ್ಷೇತ್ರದಲ್ಲಿ ಯೇಸು ಶಿಲೆ ಶಿಲೆ ಮಾಡ್ತಾಯಿದ್ದಾರೆ, ಪ್ರೋತ್ಸಾಹ ಕೊಟ್ಟದಕ್ಕೆ ನಿಮ್ಮ ಜಿಲ್ಲೆಯವರೇ ಬಂದು ನನ್ನ ಯೇಸು ಕುಮಾರ ಅಂತ ಕರೆದ್ರು. ತಿರ್ಗಾ ಯಾರೊಬ್ಬರು ಎಂ ಪಿ ಯಾರೋ ಇವರು ಒದ್ದ ಮುಸ್ಲಿಂ ಧರ್ಮದವರು, ಇವತ್ತು ಅವ್ರು ಎದೆ ಸೀಳಿದ್ರೆ ಮೂರು ಅಕ್ಷರ ಇಲ್ಲ, ಬರೀ ಪಂಚರ್ ಹಾಕಕ್ಕೆ ಲಾಯಕು ಅಂತ ಹೇಳಿದಾಗ ಅವರೆಲ್ಲ ನಮ್ಮ ಬ್ರದರ್ಸ್ ರೀ, ಅವರಿಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ ಅಂತ ಹೇಳಿದಾಗ, ಈಗ ಈಗ ಚಿಕನ್ನು ಮಟನ್ ಕಡಿಬೇಕು, ನಾವು ಕಡಿತೀವ? ಅವರೇ ಮಾಡೋರೆಲ್ಲ. ಯಾರ ಕೆಲಸ ಯಾರೇನು ಮಾಡಬೇಕು ಅವ್ರವ್ರು ಮಾಡ್ತಾರೆ, ಎಲ್ಲೋ ಕೆಲವ್ರು ಮಾತ್ರ ಮಾಡ್ತಾರೆ. ಆಗ ಹೇಳಿದಾಗ ನನ್ನ ಬೇರೆ ಇನ್ನೊಂದೇನೋ ಹೆಸರು ಕರೆದ್ರು. ಇಲ್ಲ, ನಾನು ಶಿವನ ಮಗ ಶಿವನ್ ಕುಮಾರ ಅಂತ ನಮ್ಮಪ್ಪ ಹೆಸರಿಟ್ಟಿದ್ದಾರೆ, ದೊಡ್ಡಹಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲೋಗಿ ಏನಾದ್ರು ಶಿವನ ದೇವಸ್ಥಾನಕ್ಕೆ ಹೋದರೆ ಮಾಡ್ತಾರೆ. ಈಗ ನೀರು ಸಂಗಮ ಅಲ್ಲಿಗೆ ಹೋಗಿದ್ದೆ ನಾನು, ಕುಂಭಮೇಳಕ್ಕೆ ಹೋಗಿದ್ದೆ.
ತುಂಬ
ಆ ಕುಂಭಮೇಳದಲ್ಲಿ ನೀರಿಗೇನಾದ್ರು ಜಾತಿ ಇದೆಯಾ? ನೀರಿಗೇನಾದ್ರು ಧರ್ಮ ಇದೆಯಾ? ನೀರಿಗೇನಾದ್ರು ಪಾರ್ಟಿ ಇದೆಯಾ? ಏನೂ ಇಲ್ಲ. ಮೂರು ನದಿಗಳು ಸೇರಂಥ ಒಂದು ಪವಿತ್ರವಾದಂಥ ಗಂಗಾ ಯಮುನಾ, ಗಂಗಾ ಚೈವ ಯಮುನಾ ಚೈವ ಅಂಥೇಳಿ ಕೊನೆ ಗೋದಾವರಿ ಕಾವೇರಿ. ಈಗ ಮೊನ್ನೆ ನಾನು ರೀಸೆಂಟಾಗಿ ಅಲ್ಲಿಂದ ಬಂದ ಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಧ್ಯ ಹೋಗಿ ಟಿ ನರಸೀಪುರದ ಹತ್ರ ಕಪಿಲಾ, ಅಲ್ಲೂ ಕಾವೇರಿಗೆ ಹೋಗಿ ಅಲ್ಲೂ ಕೂಡ ನಾನು ಸ್ನಾನ ಮಾಡಿ ಅಲ್ಲೂ ಕುಂಭಮೇಳದಲ್ಲಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ತಪ್ಪೇನಿದೆ?
ಯಾರು ಲೆಕ್ಕಾಚಾರ ಮಾಡೋದು ಬೇಡ ಅಂತೀರಿ ಹಾಗಾದ್ರೆ? ಬೇರೆ ಬೇರೆ ಲೆಕ್ಕಾಚಾರಗಳು ಶುರುವಾಗಿದೆ
ಹಾಕೊಳ್ಳಿ, ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ.
Udupi Udupi ಶಾಸಕರು
ಸರ್. ಇವರು.
ಯಾವ ಯಾವ ಲೆಕ್ಕಾಚಾರನೂ ಅವಶ್ಯಕತೆ ಇಲ್ಲ.
Udupi ಶಾಸಕರು ಹೇಳಿ.